ಒಂದು ಊರಿನಲ್ಲಿ ಸಿದ್ದು ಎನ್ನುವ ಯುವಕನಿದ್ದ. ಅವನಿಗೆ ಅಪಾರ ನಂಬಿಕೆ, ಮೊದಲಿನಿಂದಲೂ ನನ್ನವರೆಲ್ಲ ನನ್ನವರೇ ಅಂತ. ಆದ್ರೆ ಜೀವನ ಅವನಿಗೆ ನಿಧಾನವಾಗಿ ಬೇರೆ ರೀತಿ ಪಾಠ ಕಲಿಸಿತು. ಒಂದಿನ ಅವನಿಗೆ ಕಷ್ಟ ಎದುರಾಗುತ್ತದೆ. ಆಗ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತದೆ. ನಾನು ನಂಬಿದವರೆಲ್ಲ ನಿಜವಾಗಿಯೂ ನನ್ನವರೇನಾ? ಆ ಕ್ಷಣದಲ್ಲಿ ಅವನು ದೇವರನ್ನು ನೆನೆಸಿಕೊಂಡು, ಈ ಸತ್ಯ ತಿಳಿಯುವಂತೆ ಮಾಡು ದೇವರೇ ಅಂತ ಬೇಡಿಕೊಂಡ. ಅವನಿಗೆ ಕಷ್ಟ ಎದುರಾಗಿತ್ತು. ಆವಾಗ ಅವನು ತನ್ನವರು ಅಂದುಕೊಂಡನಲ್ಲ, ಅವರ ಬಳಿ ತನ್ನ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳುತ್ತಾನೆ. ಅವರ ಬಳಿ ತನ್ನ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳುತ್ತಾನೆ. ಅವರು ತಕ್ಷಣಕ್ಕೆ ಅವರ ಬಣ್ಣದ ಮುಖವಾಡವನ್ನು ತೋರಿಸಲಿಲ್ಲ. ಸಮಯ ಕಳೆದಂತೆ ಅವನ ಕಷ್ಟಕ್ಕೆ ಯಾರೂ ಕೈ ಜೋಡಿಸಲ್ಲ. ಅನಂತರ ಟೀಕೆಗಳು, ಅವಮಾನಗಳನ್ನು ಮಾಡಲು ಶುರು ಮಾಡಿದರು. ಆವಾಗ ಅವನಿಗೆ ಅನ್ಸಿದ್ದು, ನಾನು ನಂಬಿದವರು ಇವತ್ತು ನನ್ನ ಬೆನ್ನು ಹಿಂದೆ ಸುಳ್ಳು ಹೇಳುತ್ತಿದ್ದಾರೆ. ನನ್ನ ಪರಿಸ್ಥಿತಿ ನೋಡಿ ನಗುತ್ತಿದ್ದಾರೆ. ನಾನು ನಂಬಿದವರು ಸುಳ್ಳಾದ ಮೇಲೆ ನನ್ನ ನಂಬಿಕೆ ಸುಳ್ಳು ಅಲ್ಲವೇ? ಆದ್ರೂ ಅವನು ಕಾಯುತ್ತಾ ಕುಳಿತ, ಎಲ್ಲ ಒಂದಿನ ಸರಿ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ. ಆದ್ರೆ ಅವನ ಸುತ್ತಲಿನವರು ಲಾಭ ಇರುವ ತನಕ ಮಾತ್ರ ಸಂಬಂಧ ಕಟ್ಟಿಕೊಂಡವರು ಅಂತ ಆವಾಗ ಅವನಿಗೆ ಅರ್ಥವಾಯಿತು. ಇದು ಪ್ರೀತಿಯಲ್ಲ, ಇದು ಸಂಬಂಧದ ರಾಜಕೀಯ. ಅವತ್ತೇನೆ ನಿರ್ಧಾರ ಮಾಡಿದ. ಕಾಯುವುದಿಲ್ಲ, ಬೇಡಿಕೊಳ್ಳುವುದಿಲ್ಲ, ಇನ್ನು ಹಿಂದೆ ನೋಡುವುದೇ ಇಲ್ಲ. ಬಂದಿದ್ದೆಲ್ಲ ಬರಲಿ, ನಾನು ಎದುರಿಸುತ್ತೇನೆ ಅಂತ ಗಟ್ಟಿ ನಿರ್ಧಾರ ಮಾಡಿದ. ಕಷ್ಟಗಳ ಪರಿಯು ಜಾಸ್ತಿಯಾಗತೊಡಗಿದ್ದವು. ಸಹಾಯಕ್ಕೆ ಯಾರೂ ಇಲ್ಲ. ಆದರೆ ಒಂದು ಕಡೆ ತುಂಬ ಧೈರ್ಯ ಇದೆ ಅಂತ ಹೇಳಿಕೊಳ್ಳುವುದಕ್ಕೂ ಆಗಲ್ಲ. ಇನ್ನೊಂದು ಕಡೆ ಧೈರ್ಯನೂ ಸಾಕಾಗ್ತಿಲ್ಲ. ಕೊನೆಗೆ ಗಟ್ಟಿ ಮನಸ್ಸು ಮಾಡಿ ಕಷ್ಟದ ವಿರುದ್ಧ ಹೋರಾಡಲು ಶುರು ಮಾಡಿದ.